ಆಗಂಗಿಲ್ಲ. ನಿಧಾನವಾಗಿ ರೋಗದ ಶಕ್ತಿಯನ್ನ ಕಳ್ಕೋತ ಹೆಂಗ ಆಕಳ ಹಾಲು ಕುಡಿದ್ರ ಆಗ್ತದೆ. ಇವತ್ತು ಆಯುರ್ವೇದಿಕ್ ಔಷಧ ತಗೊಂಡಾಗ ನಿಧಾನವಾಗಿ ಹೆಂಗ ರೋಗಗಳು ಹೋಗುತ್ತವಲ್ಲ, ಅದರಂತೆ ನೀನು ಮಾಡುವ ದಾನ, ಧರ್ಮ, ಪರೋಪಕಾರ, ದಯ ಇವೆಲ್ಲ ಒಂದೇನು ದೈವಿ ಗುಣಗಳದಾವಲ್ಲ, ಈ ದೈವಿ ಗುಣಗಳ ಹೆಂಗ್ರಿ ಅಂತ ಕೇಳಿದ್ರೆ, ಫಸ್ಟ್ ನಾವು ಬಹಳ ದೊಡ್ಡ ಏಕ್ದಮ್ ರೋಗ ಹೋಗುವಂತ ಪಾಯ್ಸನ್ಗಳಲ್ಲ. ಒಂದ್ ಸಲ ಔಷಧ ತಗೊಂಡ್ರೆ ನಾಳೆಗೆ ಎದ್ದು ಕುಂಡಿರ್ತೀರಂದ್ರೆ ಆ ಔಷಧಕ್ಕಿನ ರೋಗನೇ ಹೆಚ್ಚು ಶರೀರದಲ್ಲಿ ಆಗಿರ್ತದ. ಆದ್ರೆ ಈ ಧಾರ್ಮಿಕ ಕಾರ್ಯಗಳು ಎಂತವ್ರಿ ಅಂತ ಕೇಳಿದ್ರೆ, ಇದು ಸ್ಲೋ ಆದಂತ ನಿನ್ನ ಕಲ್ಯಾಣವನ್ನ ಮಾಡ್ತೈತಿ. ನಿನಗ ಬಂದಂತ ದುರ್ಭಾಗ್ಯಗಳನ್ನ ಕಳೆದು ಭಾಗ್ಯವನ್ನು ಕರುಣಿಸುವಂತ ಸಂಸ್ಕೃತಿ ಯಾವ ದೇಶದಲ್ಲಿ ಅದ ಅಂದ್ರೆ ಅದು ನಮ್ಮ ಭಾರತ ದೇಶದಲ್ಲದ ಅಂತ ಹೇಳ್ಬೋದು. ಇನ್ನು ನೋಡ್ಬೇಕು, ಹೆಣ್ಣು ದೇವತೆ, ಗಂಡ ದೇವರ ಆರಾಧನೆ ಬೇರೆ, ಹೆಣ್ಣು ದೇವರ ಆರಾಧನೆ ಬೇರೆ. ಬಹಳಷ್ಟು ಗಂಡ ದೇವ್ರಿಗೆ ನೀವೆಲ್ಲ ಜ್ಯೋತಿರ್ಲಿಂಗಕ್ಕೆ ಹೋಗ್ತೀರಿ, ಏನ್ ಮಾಡ್ತೀರಿ ಅಂದ್ರೆ ನಿಮ್ ಕೈಯಾಗ ಒಂದಿಷ್ಟು ಹಾಲು ಕೊಡ್ತಾರ, ನೀರ್ ಕೊಡ್ತಾರ, ಕಾಶಿಗೆ ಹೋಗ್ತೀರಿ, ನೀರ್ ಹಾಕ್ತೀರಿ, ನಮಸ್ಕಾರ ಮಾಡ್ತೀರಿ. ಅವು ಪರಮಾತ್ಮ ಎದ್ರ ಪ್ರಿಯ ಅದನಂದ್ರ ಗಂಗಾ ಪ್ರಿಯ, ಬಿಲ್ವ ಪ್ರಿಯ, ಶಿವಾರಿ. ಒಂದು ಒಂದು ದಳವನ್ನು ಬಿಲ್ವ ಪತ್ರಿ, ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ. ಪರಮಾತ್ಮನಿ ಒಂದು ಚರಿಗೆ ನೀರ, ಒಂದು ಬಿಲ್ವ ಪತ್ರಿ ಏರಿಸಿದ್ರೆ ಸಾಕು, ಪರಮಾತ್ಮ ಪ್ರಸನ್ನ ಆಗ್ತಾನಂತ, ಪ್ರಸನ್ನ ಆಗ್ತಾನಂತ. ಆದ್ರೆ ಸ್ವಲ್ಪ ದೇವಿ ಆರಾಧನೆಯನ್ನು ಮಾಡುವುದರಿಂದ ಏನಾಗ್ತದ ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೇಕು. ಒಂದು ಮಾತಂತಾರ, ಒಂದು ಮನೆಯಲ್ಲಿ, ಒಂದು ಗ್ರಾಮದಲ್ಲಿ, ಒಂದು ದೇಶದಲ್ಲಿ ಹೆಣ್ಣು ಮಗಳು ತನ್ನ ಆಚಾರ ವಿಚಾರ, ತನ್ನ ಪಾತಿವ್ರತ ಧರ್ಮದ ಪ್ರಭಾವದಿಂದ ಏನ್ ಮಾಡ್ತಾಳ ಅಂತ ಕೇಳಿದ್ರೆ ಇಡೀ ದೇಶವನ್ನ ಸುಧಾರಿಸುವಂತ ಶಕ್ತಿಯನ್ನ ಬರ್ತೈತಿ. ಅದಕ್ಕೆ ಹೆಣ್ಣು ಮಗಳು ಆದವಳು ಒಂದ್ ಸ್ವಲ್ಪ.